ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬಿಳಿ ಎಕ್ಕದ ಗಿಡ ತೋರಿಸ್ತೇನೆ. ನೋಡಿ, ಇದು ಬಿಳಿ ಎಕ್ಕದ ಗಿಡ ಈ ಥರ ಇರ್ತದೆ, ಈ ರೀತಿ ಹೂ ಬಿಡ್ತದೆ. ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಗಿಡ. ಅಲ್ಲದೆ ಇದು ಔಷಧಿ ಗಿಡ ಸಹ ಹೌದು. ಇದು ಎಲೆ ನೋಡಿ, ಅರಳಿ ಎಲೆ ಹಾಗೇನೆ ಇರ್ತದೆ, ಸ್ವಲ್ಪ ಸ್ವಲ್ಪ ಅರಳಿ ಮರದ ಎಲೆ ಹಾಗೇನೆ. ಇದು ಪುರಾತನ ಗಿಡ, ಇದು ಪುರಾತನ ಗಿಡ. ಇದು ಶಿವನಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ಗಿಡ. ಪ್ಲಸ್ ಏನಂದರೆ ಇದು ವಾಸ್ತು ವಾಸ್ತು ದೋಷ ನಿವಾರಣೆಗೆ ತುಂಬ ಇಂಪಾರ್ಟೆಂಟ್ ಗಿಡ ಇದು. ನೋಡಿ, ಇದು ಒಂದು ಐದರಿಂದ ಎಂಟು ಫೀಟ್ ಒಳಗಡೆ ಈ ರೀತಿ ಸುತ್ತ ಈ ರೀತಿ ಬೆಳೀತದೆ, ವೃತ್ತಾಕಾರವಾಗಿ ಬೆಳೀತದೆ ಈ ಥರ. ಇದು ಮನೆ ಎದುರುಗಡೆ ನೆಟ್ಟರೆ ನಿಮಗೆ ಯಾವುದೇ ವಾಸ್ತು ದೋಷ ಸಮಸ್ಯೆ ಇರಲಿ ಅಥವಾ ಹಣದ ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದು ನಿವಾರಿಸ್ತದೆ. ಪ್ಲಸ್ ಇದಂದರೆ ಬಿಳಿ ಎಕ್ಕದ ಗಿಡ ತುಂಬ ವಿರಳ ಸಿಗುದು. ಮತ್ತು ನಾವು ನೆಟ್ಟರೆ ಅದೆಲ್ಲ ಆಗೋದಿಲ್ಲ, ಅದಕ್ಕಾದಂಥ ಒಂದು ವಾತಾವರಣ ಇದೆ. ಆ ಮನೆಯದ ಪರಿಸರ ವಾತಾವರಣ, ದೈವಿಕ ವಾತಾವರಣ ಹೀಗೆಲ್ಲ ಇದ್ದರೆ ಮಾತ್ರ ಶಿವನಿಗೆ ಅತ್ಯಂತ ಪ್ರಿಯವಾದದ್ರಿಂದ ಅದ ಅದೇ ಥರ ಆಧ್ಯಾತ್ಮಿಕ ವಾತಾವರಣ ಎಲ್ಲ ಇದ್ದರೆ ಬೇಗನೆ ಬೆಳೀತದೆ. ನಾವು ಬೇಕಂತ ನೆಟ್ಟರೆ ಸಹ ಅದು ಬೆಳೆಯೋದಿಲ್ಲ, ಆ ರೀತಿ ಇದಂತೆ. ಇದರಲ್ಲಿ ಏನಂದರೆ ಇದ್ರದ್ದು ಆಯುರ್ವೇದಿಕದಲ್ಲಿ ಆಯುರ್ವೇದದಲ್ಲಿ ತುಂಬ ಹೇಳಿದ್ದಾರೆ. ಇದ್ರದ್ದು ಸೊನೆ ಸೊನೆ ಅಥವಾ ಅದರಲ್ಲಿ ಹಾಲು ಬರ್ತದಲ್ಲ, ಹಾಲು, ಅದು ಸಹ ಉಪಯೋಗ ಇದೆ ಮೂಲವ್ಯಾಧಿಗೆ. ಮತ್ತು ಇದರ ಬೇರು ಸಹ, ಎಲೆ ಸಹ, ಇದು ನೋವಿನ ಎಣ್ಣೆ ತಯಾರು ಮಾಡ್ತಾರೆ. ತುಂಬ ಅನೇಕ ಉಪಯೋಗ ಇದೆ ಈ ಬಿಳಿ ಎಕ್ಕದ ಗಿಡ. ಇದು ನೋಡ್ಲಿಕ್ಕೆ ಸಹ ಬಾ ಭಾರಿ ಕಡಿಮೆ ಸಿಗುವುದು. ಇದು ತುಂಬ ಕಡೆಯಲ್ಲಿ ಬೆಳೆಯುವುದಿಲ್ಲ, ಎಲ್ಲ ಕಡೆಯಲ್ಲಿ ಬೆಳೆಯುವುದಿಲ್ಲ. ಅಂಥ ಒಂದು ವಾತಾವರಣ ಇದ್ದರೆ ಮಾತ್ರ ಇದು ಬೆಳೀತದೆ. ಇದು ಎಲ್ಲಾದರೂ ಸಿಕ್ಕಿದರೆ ತಂದು ನೆಟ್ಟು ನೀವು ನೋಡಿ, ಮನೆ ಎದುರುಗಡೆ ನೆಟ್ಟರು ತುಂಬ ಒಳ್ಳೆಯದು. ನೋಡಿ, ಹೂವು ಈ ಥರ ಇರ್ತದೆ. ಮತ್ತು ಇದ್ರ ಒಳಗಡೆ ಬೀಜ ಇರ್ತದೆ, ಸಣ್ಣ ಸಣ್ಣದು, ಇದು ಅಗಸೆ ಬೀಜದ ಹಾಗಿರ್ತದೆ. ನೋಡಿ, ಇದು ನೋಡೋದ್ರಿಂದನೇ ಒಂಥರ ಶುಭ ಇರ್ತದೆ. ಇಲ್ಲಿ ಹಳ್ಳಿಗಳ ಅಥವಾ ಯಾವ ಪ್ಲೇಸಲ್ಲೂ ಇದು ಸ್ವಲ್ಪ ವಿರಳವೇ ಈ ಎಕ್ಕದ ಗಿಡ ಸಿಗೋದು. ಇದರಲ್ಲಿ ಗುಲಾಬಿ ಬಣ್ಣದ ಎಕ್ಕ ಇರ್ತದೆ, ಮತ್ತೊಂದು ನೀಲಿ ಬಣ್ಣದ ಎಕ್ಕದ ಗಿಡ ಸಹ ಇರ್ತದೆ. ಆದರೆ ಅವೆಲ್ಲ ಮಾಮೂಲಿಯಾಗಿರ್ತವೆ. ಆದರೆ ಇದು ಬಿಳಿ ಎಕ್ಕ ಮಾತ್ರ.